R C B versus D C R C B ಗೆಲುವಿಗೆ ಆ ಒಂದು ಓವರ್ ಅದೊಂದು ಎಸೆತ ಕಾರಣ. R C B play off chance. R C B ನಿರ್ಣಾಯಕ ಪಂದ್ಯದಲ್ಲಿ ಗೆದ್ದು ಬೀಗಿದೆ. ಈ ಗೆಲುವಿನ ಟರ್ನ್ಔಟ್ ಪಾಯಿಂಟ್ ಅಂದ್ರೆ ಆ ಒಂದು ಓವರ್ ಹಾಗೂ ಆ ಒಂದು ಎಸೆತ ಅಂದ್ರೆ ತಪ್ಪಾಗಲ್ಲ. ಈ ಪಂದ್ಯದಲ್ಲಿ RCB ರಣರೋಚಕ ಗೆಲುವು ಸಾಧಿಸಿದೆ. ಈ ಮೂಲಕ ಪ್ಲೇ ಆಫ್ ಆಸೆಯನ್ನು ಮತ್ತಷ್ಟು ಜೀವಂತವಾಗಿರಿಸಿಕೊಂಡಿದೆ. ಇದು RCB ಅಭಿಮಾನಿಗಳ ಪಾಲಿಗೆ ದೊಡ್ಡ ಸುದ್ದಿ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು RCB ಗೆಲುವಿಗೆ ಕಾರಣವಾಗಿದ್ದು ಅದೊಂದು ಓವರ್, ಅದರಲ್ಲೂ ಅದೊಂದು ಎಸೆತ ಇರಲಿಲ್ಲ ಅಂದ್ರೆ RCB ಗೆಲ್ಲೋದು ಕಷ್ಟವಾಗಿತ್ತು ಅಂದರೆ ತಪ್ಪಾಗೋದಿಲ್ಲ. ಯಾವುದಪ್ಪ ಆ ಓವರ್, ಯಾವುದು ಆ ಎಸೆತ ಅಂತೀರಾ? ಯಶ್ ದಯಾಳ್ ಎಸೆದ ಮೂರನೇ ಓವರ್ನಲ್ಲಿ ಎರಡು ವಿಕೆಟ್ ಪಡೆದರು. ಅಭಿಷೇಕ್ ಪೊರೆಲ್ ಕ್ಯಾಚ್ ನೀಡಿ ಔಟಾದ್ರು. ಇದಾದ ಮುಂದಿನ ಎಸೆತದಲ್ಲೇ ಜೇಕ್ ಫ್ರೇಜರ್ ಮ್ಯಾಕ್ ಗುರ್ಕ್ ಕೂಡ ರನ್ಔಟ್ ಆದರು. ಒಂದು ವೇಳೆ ಜೇಕ್ ಫ್ರೇಜರ್ ರನ್ಔಟ್ ಆಗದೇ ಇದ್ದಿದ್ದರೆ ಖಂಡಿತ ಆರ್ಸಿಬಿಗೆ ಕಾಟ ಕೊಡುತ್ತಿದ್ದರು. ಯಶ್ ದಯಾಳ್ ಎಸೆದ ಬಾಲ್ ತಮ್ಮ ಕೈಗೆ ತಗುಲಿ ನಾನ್ ಸ್ಟ್ರೈಕ್ ಕಡೆ ಇದ್ದ ವಿಕೆಟ್ಗೆ ಹೋಗಿ ಬಿದ್ದಿದೆ. ಇದೇ RCB ಗೆಲುವಿಗೆ ಟರ್ನಿಂಗ್ ಪಾಯಿಂಟ್ ಅಂದರೆ ತಪ್ಪಾಗೋದಿಲ್ಲ. ಈ ಓವರ್ನಲ್ಲಿ ಎರಡು ವಿಕೆಟ್ ಬ್ಯಾಕ್ ಟು ಬ್ಯಾಕ್ ಬಂತು. ಇದಾದ ಮುಂದಿನ ಓವರ್ನಲ್ಲಿ ಸಿರಾಜ್ ಕೂಡ ಒಂದು ವಿಕೆಟ್ ಪಡೆದುಕೊಂಡರು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ I P L ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.